ಮೊದಲನೇ ರಾಷ್ಟ್ರಮಟ್ಟದ Khelo India ಲೀಗ್ನಲ್ಲಿ ಚಿನ್ನದ ಪದಕ ಪಡೆದು ರಾಜ್ಯಕ್ಕೆ ಕೀರ್ತಿ ತಂದ ತುಮಕೂರಿನ ಕುಮಾರಿ Lakshmi Gokul. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ದಿನಾಂಕ ಒಂಬತ್ತು ಹತ್ತು ಹನ್ನೊಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒರಿಸ್ಸಾ ರಾಜ್ಯದ ಕಟಕ್ ನಗರದಲ್ಲಿ ನಡೆದ ಮೊದಲನೇ ರಾಷ್ಟ್ರಮಟ್ಟದ Khelo India ಹೆಣ್ಣು ಮಕ್ಕಳ Taekwondo ಲೀಗ್ನಲ್ಲಿ ತುಮಕೂರಿನ ವಾರಿಯರ್ಸ್ Taekwondo ಸಂಸ್ಥೆಯ ವಿದ್ಯಾರ್ಥಿನಿ ಚಿನ್ನದ ಪದಕ ಪಡೆದು ತುಮಕೂರು ಜಿಲ್ಲೆಗೆ ಹಾಗೂ ಕರ್ನಾಟಕ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಇವರ ಸಾಧನೆಯನ್ನ ಮೆಚ್ಚಿ ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರೀಯ ಹಿರಿಯ ಕ್ರೀಡಾಪಟು ಟಿ ಕೆ ಆನಂದ್ ಹಾಗೂ ಮುಂಜಾನೆ ಗೆಳೆಯರ ಬಳಗದಿಂದ ಅಭಿನಂದಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕಟಕ್ನಲ್ಲಿ ನಡೆದಂಥ ಖೇಲೋ ಇಂಡಿಯಾದಲ್ಲಿ ಇಷ್ಟೊತ್ತು ಎಲ್ಲ ನಮ್ಮ ಇಸ್ಮಾಯಿಲ್ ಸಾಹೇಬರು ಸ್ಪೋರ್ಟ್ಸ್ ಬಗ್ಗೆ ಭಾಳ ಚೆನ್ನಾಗಿ ಎಲ್ಲ ಹೇಳಿದ್ದಾರೆ. ಸೊ ಆ್ಯಕ್ಚುಲಿ ಇವಾಗ ಈಗ ಒಂದು ಕಾರ್ಯಕ್ರಮನ ನಾವು ಮಾರ್ಚ್ ತಿಂಗಳೆಲ್ಲ ಮಾಡೋಕ್ಕಾಗಿತ್ತು. ಮಾರ್ಚಲ್ಲಿ ಸೇಮ್ ಡೇ ಅವತ್ತು ಸೇ ನಾನು ಅವತ್ತು ಉಡುಪಿಲಿ ನಮ್ಮದು ಮೀಟ್ ಇತ್ತು. ಸೊ ಮೀಟ್ ಬಂದು ಬಂದ ಮೇಲೆ ವಾಟ್ಸಪ್ ಮಾಡೋದು ಭಾಳ ಖುಷಿ ಆಯಿತು. ಜಗದೀಶ್ ಫೋನ್ ಮಾಡಿದೆ, ಆಯ್ತು ಅಂತ ಅವ್ರು ಡೇಟ್ ಕೊಟ್ಬಿಟ್ರು. ಡೇಟ್ ಕೊಟ್ಟು ನಾನೆಲ್ಲ ಅರೇಂಜ್ ಮಾಡಿಬಿಟ್ಟೆ. ಮಾಡಿದ್ಮೇಲೆ ಆಮೇಲೆ ಅವರೇ ಮಾಡಿದ್ರು. ಅವತ್ತು ನಾನು ಪ್ರೀವಿಯಸ್ ಫೋನ್ ಮಾಡ್ತಾರ, ಸರ್ ನಾನು ಮಡ್ರಾಸಲ್ಲಿ ಇದ್ದೀನಿ ಸರ್, ನಾ ಏನು ಸರ್ ಮಾಡೋದು ಅಂತ ಅಂದ್ರೆ, ಬೇಕಾದ್ರೆ ನಮ್ಮ ಹುಡುಗಿನ ಕಳಿಸ್ತೀನಿ ಅಂತ. ಬೇಡಪ್ಪ, ನೀವು ಆ ಹುಡುಗಿ ಇವತ್ತು ಗೋಲ್ಡ್ ಮೆಡಲ್ ಮಾಡಿ ಮಾಡೋದಕ್ಕೆ ಮುಖ್ಯ ಕಾರಣ ನೀನೇ, ನೀನು ಇರಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ಸೊ ಆಮೇಲೆ ಮಡ್ರಾಸಿಂದ ಅವ್ರು ಬಂದರು. ಅವ್ರು ಬಂದಮೇಲೆ ನೆಕ್ಸ್ಟ್ ಡೇ ಮತ್ತೆ ಇನ್ನೊಂದ್ಸಲ ಡೇಟ್ ಫಿಕ್ಸ್ ಮಾಡಿದ್ರೆ ಈ ಹುಡುಗಿ ಎಲ್ಲ ಟ್ರಿಪ್ಪಿಂಗ್ ಹೋಗಿತ್ತಂತೆ ಒಂದು ವಾರ. ಸೊ ಎರಡು ಸಾರಿ ಪೋಸ್ಟ್ಪೋನ್ ಆಯಿತು. ಎರಡು ಸಾರಿ ಪೋಸ್ಟ್ಪೋನ್ ಆಗಿ ಮತ್ತೆ ಮತ್ತೆ ಮಧ್ಯ ಎಲೆಕ್ಷನ್ ಎಲ್ಲ ಬಂತು. ಸೊ ಅದರಿಂದ ಪೋಸ್ಟ್ಪೋನ್ ಆಗಿ ಇವತ್ತಿನ ಆ ಕಾರ್ಯಕ್ರಮನ ಇವತ್ತು ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಗೆ ಇವತ್ತು ಭಾಳ ಸಂತೋಷ ಆಗ್ತಾ ಇದೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಇವ್ರ ತಂದೆ ಮಂಜುನಾಥ್ ನನ್ಗೆ ಗೊತ್ತೇ ಇಲ್ಲ. ಮಂಜುನಾಥ್ ಇಲ್ಲಿ ಬಂದು ನೋಡಿದ್ರೆ ಖುಷಿ ಆಯ್ತು. ಮಂಜುನಾಥ್ ನನ್ನ ಮಗ ಭಾರಿ ಕ್ಲೋಸ್ ಫ್ರೆಂಡು, ಚಡ್ಡಿ ಫ್ರೆಂಡ್ ಅಂತ ಆ ಥರ ಕ್ಲೋಸ್ ಫ್ರೆಂಡು ಇವತ್ತು ಅಂತ ನನಗೆ ಖುಷಿ ಆಗ್ತಾ ಇದೆ ಇವತ್ತು ಅಂತ. ನಮ್ಮ ನಮ್ಮ ಫ್ರೆಂಡ್, ನಮ್ಮ ಮಗನ ಫ್ರೆಂಡ್ ಇವತ್ತು ಮರಳು ಸನ್ಮಾನ ಮಾಡ್ತಾ ಇರೋದು ನನಗೆ ಭಾಳ ಸಂತೋಷ. ಈ ಹುಡುಗಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅದು ಖೇಲೋ ಇಂಡಿಯಾದಲ್ಲಿ ಪ್ಲೇಸ್ ಮಾಡೋದು ಸುಲಭ ಅಲ್ಲ. ಯಾವುದೇ ಸ್ಪೋರ್ಟ್ಸ್ನಲ್ಲಿ ಒಂದು ಅಚೀವ್ ಮಾಡೋದು ಸುಲಭ ಅಲ್ಲ. Dedication very important. ಯಾಕಂದ್ರೆ ನಾವೇನೋ ಕರೆದು ಕುಣಿಸಿ ಇವ್ರು ಸನ್ಮಾನ ಮಾಡ್ಬಿಡ್ತೀವಿ. ಅವ್ರು ಸನ್ಮಾನ ಮಾಡೋ ಸಮೇತ ಅವರ ಡೆಡಿಕೇಶನ್ ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಿರುತ್ತೆ ರಿಯಲ್ ಆಗಿ. ಯಾಕಂದ್ರೆ ನಾನೊಬ್ಬ ಸ್ಪೋರ್ಟ್ಸ್ ಮನ್ ಅಲ್ಲಿ ಒಂದು ಮೆಡ್ಲ್ ತರಬೇಕು ಅಂತಂದ್ರೆ ಸುಮಾರು ವರ್ಷಗಳು, ಸಾವಿರ ವರ್ಷ ವರ್ಷಾನುಗಟ್ಟಲೆ ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕೆಲ್ಲ ಬಾಡಿ ಮೇಂಟೈನ್ ಮಾಡ್ಕೊಂಡು, ಹೆಲ್ತ್ ಮೇಂಟೈನ್ ಮಾಡ್ಕೊಂಡು, ಪ್ರತಿಯೊಂದರಲ್ಲೂ ಎಲ್ಲ ಇದೆಲ್ಲ ಮೈಂಡ್ ಮೈಂಡ್ ಸೆಟಪ್ ಮಾಡ್ಕೊಂಡು ನಾವು ಅಚೀವ್ ಮಾಡಬೇಕು ಅಂತ. ಈ ಚಿಕ್ಕ ಹುಡುಗಿ ಇವತ್ತು ಅಚೀವ್ ಮಾಡಿದೆ. ನಿಜವಾಗ್ಲೂ ಮುಂದೆ ಒಳ್ಳೆ ಬ್ರೈಟ್ ಫ್ಯೂಚರ್ ಇದೆ. ಯಾಕಂದ್ರೆ ಇವತ್ತು ಖೇಲೋ ಇಂಡಿಯಾದಲ್ಲೇ ಪ್ಲೇಸ್ ಮಾಡೋದು ಸುಲಭ ಅಲ್ಲ. ಆದ್ರೆ ಅದು ಎಸ್ಪೆಷಲಿ Taekwondo ಒಲಿಂಪಿಕ್ ಆಡಾಗ್ತಾ ಇದೆ. ಸೊ ಈ ಹುಡುಗಿ ಇವತ್ತು ಮನಸ್ಸು ಮಾಡಿದ್ರೆ, ನಾನು ಹೇಳೋದು ಇಷ್ಟೇನೆ ನೋಡಮ್ಮ, ಗೊತ್ತಲ್ಲ, ನೀನು ಇಷ್ಟಿಷ್ಟೇ ಇದ ಬೇಡ, ನೀನು ಮುಂದೆ ನೀನು ಏನ್ ಏನಂತಂದ್ರೆ ಲೈಫ್ನ ಒಂದಲ್ಲ ಒಂದ್ಸಲಿ ನಾನು ಒಲಿಂಪಿಕ್ ಹೋಗ್ಬೇಕು, ಒಲಿಂಪಿಕ್ ಪ್ಲೇಸ್ ಮೆಡ್ಲ್ ತರಬೇಕಂತ ಯೋಚನೆ ಮಾಡು. ಅಟ್ಲೀಸ್ಟ್ ಅವಾಗ ನೀನೇನು ಏಷ್ಯಾ ಮೆಡ್ಲ್ ಇದಕ್ಕಾದ್ರೆ ಇರುತ್ತೆ.
Put the aim.
ಜೀವನ ಲೈಫು ಇಷ್ಟಾದ್ರೆ ಸಾಹೇಬ್ರು.
ಸ್ಕೋರ್ ಮಾಡ್ಬೇಕು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಎಪ್ಪತ್ತೈದು ಸಾಕು.
ಓಕೆ,
Seventy five percent, eighty percent, at least eighty.
ಅದೇನೋ ಹೇಳಂಗಿಲ್ಲ ಬಿಡಿ ಸರ್ ಈಗಿನ ಮಕ್ಕಳು.
ಬಾಕಿ ಇರೋರೆಲ್ಲ ನೈಂಟಿ ಫೈವ್, ನೈಂಟಿ ಸಿಕ್ಸ್ ತೆಗಿಬೇಕು ಮೆಡಿಕಲ್ ಸಿಗಬೇಕು ಅಂದರೆ.
ಜನರಲ್ ಆಗಿ ಅದು ಸಿಗಲ್ಲ ಸರ್, ನೈಂಟಿ ಸಿಕ್ಸ್ ಸಿಗಲ್ಲ.
ಸ್ಪೋರ್ಟ್ಸ್ ಕೋಟಾದಲ್ಲಿ ಏನಾಗ್ತದೆ ಅಂದರೆ, ಆ ಗೋಲ್ಡ್, ಎಸ್ಪೆಷಲಿ ಗೋಲ್ಡ್ ಮೆಡಲ್ಲು, ಅವಳಿಗೆ ಈಗ ಆಲ್ರೆಡಿ ಒಂದೂವರೆ ಕೋಟಿ ದುಡ್ದಾಳೆ. ಮಂಜಣ್ಣನ ದುಡ್ಡು ಕೊಟ್ಬಿಟ್ಲು ಅವಳು. ಈಗ ಇದ್ರ ಮಂಜಣ್ಣ ಸೇರಿಸ್ಬೇಕಂದ್ರೆ ಒಂದೂವರೆ ಕೋಟಿ, ಎರಡು ಕೋಟಿ ಬೇಕು. ಅವ್ರ ಕಾಲಕ್ಕಂತೂ ಇನ್ನೂ ಮೂರು ಕೋಟಿ ಆಗುತ್ತೆ ಮೆಡಿಕಲ್.
ನೀನ್ ಬಾರಮ್ಮ ಮುಂದೆ, ಮುಂದೆ ನಿಂತ್ಕೋ ಬಾರಮ್ಮ, ನೀನ್ ಹಿಂದೆ ನಿಂತ್ಕೋಬಾರ್ದು.
ಒಳ್ಳೇದಾಗ್ಲಿ, ಒಳ್ಳೇದಾಗ್. ಬೆಟ್ಟೇಗೌಡ, ಅರ್ಜುನ್ ಬೆಟ್ಟೇಗೌಡ ಅಂತ ಹೇಳ್ಬಿಟ್ಟು, ಅವ್ರ ತಂದೆ ಸತ್ತೋದ್ರು. ಅವ್ರ ಪಿ ಇ ಟೀಚರ್ ಆಗಿದ್ರು. ಅವ್ರು ಇಲ್ಲಿ ಬಂದು ಬಾಡಿಗೆ ಮನೆಯಲ್ಲಿದ್ರು. ಅವ್ರ ತಾಯಿ ಅವ್ರು ಸತ್ತೋದ್ಮೇಲೆ ಅವ್ರ ತಾಯಿ ಸರ್ವೋದಯದಲ್ಲಿ ಎಂಟು ಒಂಬತ್ತು ಸಾವಿರ ಕೆಲ್ಸಕ್ಕೆ ಸೇರ್ಕೊಂಡ್ರು. ಅವನು ಎಂ ಬಿ ಬಿ ಎಸ್ ಮಾಡಿ ಮತ್ತೆ I A S ಮಾಡಿ ಈಗ ಸೆವೆನ್ ಡ್ರಮ್ಮಲ್ಲಿ ಇದ್ದಾರೆ. ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಬರ್ತಾರೆ ಇಲ್ಲಿ ಶಾರ್ಟ್ಲಿ. Is ಆಮೇಲೆ ಈಗ ನೀವು ಪ್ರಭು ನೋಡ್ತಾ ಇದ್ದೀರಲ್ಲ, is also my student. Z P Prabhu ಇದಾರಲ್ಲ, ಸಿ ಒ, ಅವರು ಕೂಡ ಅಷ್ಟೇ ಕ್ರೀಡಾಪಟು.
ಶಿವ ಶಿವ.
Is also a medalist. And ನೋಡಿ, ಕ್ರೀಡಾಪಟುಗಳು ಸ್ಮಾರ್ಟ್ ಇರ್ತಾರೆ. ಇವಳೇನ ಡಿ ಸಿ ಸಿ ಒ ಆಗಿ ಬಂದ್ರೆ ಹೆಂಗ್ ಕಾಣುತ್ತೆ ನಮ್ ನಮ್ ತುಮಕೂರು ಆ ಟೈಪ್ ಬ್ರೈಟ್ನೆಸ್ ಇದೆ, ಆಮೇಲೆ
ಒಳ್ಳೆ ಬ್ರೈಟ್ನೆಸ್ ಇದೆ.
ವೆರಿ ಗುಡ್ ಅಮ್ಮ, ಮಾಡು.
ಶಾರ್ಪ್ನೆಸ್ ಇದೆ. ಎಲ್ಲಾರ ಮಕ್ಕಳಿಗೆ ಆ ಭಾಗ್ಯ ಸಿಗ್ಲಿ ಅಂತ ಹಾರೈಸೋಣ.
ಅವರೇ ಹೇಳಿದ್ರು ಅವಾಗ್ಲೇ ಎಲ್ಲ ದುಡ್ಡು ಎಣ್ಸೋರ್ನ ಜೊತೆಗೆ ಒಗ್ಗೂಡ್ಸಿ ಬೆಳಿಗ್ಗೆ ಒಂದು ಈ ಮೂಮೆಂಟ್ಗೆ ಕರ್ಸ್ಕೊಂತಾರೆ ಅಂದ್ರೆ ನಾನು ಫಸ್ಟ್ ಅವ್ರಿಗೆ thanks ಹೇಳ್ಬೇಕು ಗುರುಗಳಿಗೆ.
ಗ್ರೇಟ್ ಗ್ರೇಟ್. ಅದು ನನ್ನ ಕರೀತಾವ, ನನ್ನ ಕರೆಸ್ತಾವ್ರೆ.
ಈಗ ಮೇಜರು ನಾನು ಒಂದೇ ಸರ್, ಮಗಳಿಗೆ ನಾನು ಫೋರ್ತಲ್ಲೋ ಫಿಫ್ತಲ್ಲೋ ಏನ್ ಆಕ್ಟಿವಿಟೀಸ್ ಇದೆ ಅಂತ ನಾನು ಸ್ಕೂಲ್ ನೋಡ್ಬೇಕಾದ್ರೆ ಅದನ್ನ ಯೋಚನೆ ಮಾಡಿದೆ. ಬೇಸಿಕಲಿ ನಾನು ಸ್ಪೋರ್ಟ್ಸ್ ಮನ್ನೆ, ನಾನು ಅದನ್ನ ಯೋಚನೆ ಮಾಡಿದೆ. ಆವಾಗ ಪ್ರೊಡೆನ್ಸಲ್ಲಿ ಹಾಕಿದ್ವಿ, ಸ್ವಿಮ್ಮಿಂಗು ಅದು ಇದು ಇತ್ತು, ಜಗದೀಶ್ ಸರ್ ಕೋಚಿಂಗು ಎಲ್ಲ ನೋಡ್ದೆ ನನ್ನ ನಾನು ನಮ್ಮ ವೈಫು. ಇಲ್ಲ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಹಾಕ್ಬೇಕು ಅಂತ ಹೇಳಿ ಸೆಲ್ಫ್ ಡಿಫೆನ್ಸ್ಗೆ ಅಂತ ಹೇಳಿ ನಾನು ಈ ಸ್ಪೋರ್ಟ್ಸ್ ಸೇರಿಸಿದ್ದು. ಬಟ್ ಅವಾಗ ಅವಳು ಈಗೇನಾಗ್ತದೆ, ಮಕ್ಕಳು ಒಂದು ಸ್ಪೋರ್ಟ್ಸ್ಗೆ ಹೋದಾಗ ಅವರ ಇದು ಎಕ್ಸ್ಪೋಜರ್ ಆಯ್ತು. ಅದ್ ಅವಳು ಹೇಳ್ದಂಗೆ ಇನಿಷಿಯಲಿ ಯಾವ್ದೋ ಫೇಲ್ಯೂರ್ಸು ತುಂಬಾ ಬಂತು. ಯಾವಾಗ್ಲೂ ಒಂದ್ ಎರಡು ದಿವಸ ಬಂದು ಮನೇಲಿ ಬೇಜಾರಾಗಿ ಕೂತ್ಕೊಂಡ್ರು ಮಂಜಣ್ಣ. ನಾನು ಹೇಳ್ದೆ, ಅಮ್ಮ ಇನ್ನ ಹತ್ತಲ್ಲ ಹದಿನೈದು ಫೇಲ್ಯೂರ್ ಆಗ್ತದೆ, ನೀವು ಫಸ್ಟು ಸೆಕೆಂಡ್ಗೆನೆ ಬೇಜಾರಾಗ್ಬೇಡಿ ಅಂತ. ದಾವಣಗೆರೆಗೆ ಒಂದೇ ಒಂದು ಇನ್ಸಿಡೆಂಟ್ ಅಣ್ಣ, ಒಂದ್ ಎರಡೇ ನಿಮಿಷ ಹೇಳ್ತೀನಿ. ಅವರು ದಾವಣಗೆರೆಗೆ ಫಸ್ಟ್ ಕಾಂಪಿಟೇಷನ್ ಕರ್ಕೊಂಡೋದ್ರು ಕುಮಾರ್. ಫಸ್ಟ್ ಕಾಂಪಿಟೇಷನ್ ಅವ್ರು ತರ್ಟೀನ್ ಇಯರ್ಸ್, ಹದಿನೆಂಟು ವರ್ಷನ ಹತ್ತೊಂಬತ್ತು ವರ್ಷದ ಪೊಲೀಸ್ ಮೇಲೆ ಫೈಟ್ ಮಾಡ್ಬೇಕು ಇವ್ರು. ಅಲ್ಲಿಂದ ಫೋನ್ ಮಾಡ್ಬಿಟ್ರು, ಪಪ್ಪ ಪೊಲೀಸ್ ಮೇಲೆಲ್ಲ ನಾನು ಫೈಟ್ ಮಾಡ. ನಾನು ಹೇಳ್ದೆ, ಎದ್ರು ಬೇಡಮ್ಮ, ಫೈಟ್ ಮಾಡಿ, ಅದ್- ನಿಮ್ಮ ಫಸ್ಟ್ ಕಾಂಪಿಟೇಷನ್ ಹೆದರಬಾರ್ದು ಅಂತ ಓಪನ್ ಕಾಂಪಿಟೇಷನ್ ಮಾಡಿ. ಅದು ಹಂಗೆ ಹಂತ ಹಂತವಾಗಿ ಬಂದು ಫೇಲ್ಯೂರ್ಸ್ ಆಗಿ ಇವಾಗ ಬಂದಿದ್ದಾರೆ. ನಾನಂತೂ ಅವಳಿಗೇನು ಇನ್ನೂ ಬೆನ್ ತಟ್ಟಿಲ್ಲ. ಆ, ನಮ್ಮ ಅಚೀವ್ಮೆಂಟು ನಾನು ಸರ್ಗೆ ಹೇಳ್ದೆ, ಇಂಟರ್ನ್ಯಾಷನಲ್ ಅಲ್ಲಿ ಅಟ್ಲೀಸ್ಟ್ ಇಂಟರ್ನ್ಯಾಷನಲ್ ಅಲ್ಲಿ ಒಂದ್ ಮೆಡ್ಲಾದ್ರೂ ಆಗ್ಬೇಕು ಅನ್ನೋದು ನನ್ನ ಇಚ್ಛೆ.
ಬೇಕು.
Taekwondo ಸ್ಟಾರ್ಟ್ ಮಾಡಿದ್ದು ಏಯ್ತ್ ಸ್ಟ್ಯಾಂಡರ್ಡಲ್ಲಿ. ಸ್ಕೂಲಲ್ಲಿ taekwondo ಆ್ಯಕ್ಟಿವಿಟಿಯಾಗಿ ತೊಗೊಂಡಿದ್ದೆ. ಹಾಗೆ ಸರ್ರು ಕಾಂಪ್ ಓಪನ್ ಸ್ಟೇಟ್ ಚಾಂಪಿಯನ್ಶಿಪ್ಪಿಗೆ ಕರ್ಕೊಂಡೋಗಿ ಅಲ್ಲಿಂದ ನಂಗೆ ಎಕ್ಸ್ಪೋಜರ್ ಸಿಕ್ತು. ಆಮೇಲೆ ನಾನು ಸಿ ಬಿ ಎಸ್ ಸಿ ಗೇಮ್ಸಲ್ಲಿ, C B S C south zone ಗೇಮ್ಸಲ್ಲಿ gold medal ಆಯಿತು. ಫಸ್ಟ್ ಟೈಮೇ ಗೋಲ್ಡ್ ಮೆಡಲ್ ಆಗಿ ನ್ಯಾಷ್ನಲಿಗೆ ಸೆಲೆಕ್ಟ್ ಆಗಿದ್ದೆ. ಆಮೇಲೆ ನನಗೆ ಒನ್ ಇಯರ್ ಫುಲ್ಲು ಮೆಡಲ್ಸ್ ಬರಲಿಲ್ಲ, ಸ್ಟೇಟಲ್ಲೂ ಬ್ರಾನ್ಸ್ ಆಯಿತು. ಆಮೇಲೆ ನನಗೆ ಫುಲ್ಲು ಪ್ರಾಕ್ಟೀಸ್, ಡೈಲಿ ಪ್ರಾಕ್ಟೀಸ್ಗೆ ಹೋಗ್ತಿದ್ದೆ. ಒನ್ ಇಯರ್ ಫುಲ್ಲು ನನಗೇನು ಮೆಡಲ್ಸ್ ಆಗಲಿಲ್ಲ ಮತ್ತು ಅಷ್ಟೊಂದು ಎಲ್ಗೂ ನ್ಯಾಷ್ನಲ್ಸ್ಗೂ ಏನೂ ಸೆಲೆಕ್ಟ್ ಆಗಲಿಲ್ಲ. ಮತ್ತು ಈ ವರ್ಷ ಜಾನ್ವರಿಲಿ ಎಸ್ ಜಿ ಎಫ್ ಐಗೆ ಸೆಲೆಕ್ಟ್ ಆದೆ. ಆಮೇಲೆ ಈ ವರ್ಷದಿಂದ ನನಗೆ ಮೆಡಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗಿ Khelo India ನನ್ನ ಫಸ್ಟ್ ನ್ಯಾಷನಲ್ ಮೆಡಲ್ ಆಗಿ.